ಜೈ ಗುರುದೇವ್, ನಮಸ್ಕಾರ. ಇವತ್ತು ನಿಮ್ಮನ್ನ ಮುಖಾಮುಖಿ ನೋಡುವಂತಹ ಭಾಗ್ಯ ಸಿಕ್ಕಿದೆ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಶುಭೋದಯ ಬೆಳಗ್ಗೆ ಐದರಿಂದ ಏಳು radio city ninety one point ಒನ್ನಲ್ಲಿ ಪ್ರತಿ ಗುರುವಾರ ನಿಮ್ಮ ಕನ್ನಡ ಮಾತುಗಳು, ನುಡಿಗಳೇನಿದೆ ಅದನ್ನು ತುಣುಕನ್ನು ನಾವು ಪ್ರಸಾರ ಮಾಡ್ತೀವಿ. ಸಾಕಷ್ಟು ಜನ ಕೇಳಿಸ್ಕೊಳ್ತಾರೆ, ಪ್ರತಿ ಗುರುವಾರ ಈ ಮಾತುಗಳಿಗಾಗಿ ಕಾಯ್ತಾ ಇರ್ತಾರೆ. ಒಂದು ರೀತಿಯಾದಂತಹ ಸಂತೋಷ ರೇಡಿಯೋ ಸಿಟಿಯಲ್ಲಿ ಶುಭೋದಯ ಕಾರ್ಯಕ್ರಮದ ಮುಖಾಂತರ ನಿಮ್ಮ ಮಾತುಗಳನ್ನು ಪ್ರಸಾರ ಮಾಡೋದಕ್ಕೆ. ಹಾಗೆ ಇವತ್ತು ಅವರ ಪರವಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳುವಂತಹ ಪ್ರಯತ್ನ, ನಿಮ್ಮ ಉತ್ತರಕ್ಕಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ.
ಹಾಂ, ಖಂಡಿತ ಕೇಳಿ ಬಾ, ಕೇಳಿ.
ಸಾಕಷ್ಟು ಪ್ರಶ್ನೆಗಳಲ್ಲಿ ಇದೇ ಮೊದಲನೇ ಪ್ರಶ್ನೆ ಆಗಿರಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ನಮ್ಮ ಬದುಕಿನ ನಿರ್ಧಾರಗಳನ್ನು ನಾವು ತಗೊಳ್ತೀವಿ, ಆದರೆ ಈ ನಿರ್ಧಾರಗಳು ಸರಿ ಇದೆಯಾ ಇಲ್ವಾ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ?
ಅದು ಸಮಯ ಹೇಳಿಬಿಡುತ್ತೆ ನಮಗೆ. ನೋಡಿ, ಯಾವುದೇ ನಿರ್ಧಾರ ನಾವು ಮಾಡಿದಾಗಲೂ ಅವಾಗ ಸಂಶಯ ಬಂದಾಗ ಏನು ಅಂತಂದರೆ ನಮ್ಮ ಪ್ರಾಣ ಸ್ವಲ್ಪ ಕೆಳಗಿದೆ ಅಂತ. ಪ್ರಾಣ ಕಡಿಮೆ ಆಗಿದ್ರೆ ನಮಗೆ ಸಂಶಯ ಬರ್ತದೆ. ಯಾವ ವಿಷಯ ಮೇಲೂ ಹೋಗೋರು ಸಂಶಯ ಬಂದ್ಬಿಡುತ್ತೆ. ಆದರೆ ನಮ್ಮ ಪ್ರಾಣಶಕ್ತಿ ಹೆಚ್ಚಾದಾಗ ಸಂಶಯ ಬರೋದಿಲ್ಲ. ಅದು ಯಾವ್ದು ಯಾವ ಟೈಮ್ನಲ್ಲಿ ಏನು ಮಾಡಬೇಕು ಅವಾಗ ಸರಿಯಾದ ವಿಚಾರ ಬರ್ತದೆ. ಅದಕ್ಕೆ ನಾವು ಹೇಳೋದೇನೆಂದರೆ ಧ್ಯಾನ ಅವಶ್ಯ ಮಾಡಿ. ಏನೋ ದೊಡ್ಡ ನಿರ್ಣಯ ತಗೋಬೇಕು ಅಂದರೆ ಅದಕ್ಕೆ ಮುಂಚೆ ಖಂಡಿತ ಸ್ವಲ್ಪ ಪ್ರಾಣಾಯಾಮ ಮಾಡಿಬಿಟ್ಟು ಧ್ಯಾನ ಮಾಡುತ್ತೆ ಅಂತಂದರೆ ಅವಾಗ ಸರಿಯಾದ ಉತ್ತರ ಹೊಳೀತದೆ.
ಧನ್ಯವಾದಗಳು ಗುರುದೇವ್. ಮೈಂಡ್ is powerful ಅಂತ ಹೇಳ್ತೀವಿ. ಹಾಗಾದರೆ ಪೆಹಲ್ಗಾಮ್ ಅಟ್ಯಾಕ್ ಆಗಿರ್ಬೋದು ಅಥವಾ ಯುದ್ಧಗಳು ಎಲ್ಲ ನಡೀತಾ ಇರಬೇಕಾದ್ರೆ ನಮ್ಮ ಮನಸ್ಸನ್ನ ಅಸ್ತ್ರವಾಗಿಸಿ ಜಗತ್ತಿನಲ್ಲಿ ಶಾಂತಿಯನ್ನ ತರಬಹುದಾ?
ನೋಡಿ, ಇವಾಗ ವೈಜ್ಞಾನಿಕರೇನು ಹೇಳ್ತಾರೆ ಅಂದರೆ, ಭೌತಿಕ ವೈಜ್ಞಾನಿಗಳು ಎಲ್ಲವೂ ತರಂಗ, ಜೀವನ ಒಂದು ತರಂಗ. ನಮ್ಮ ಶರೀರವಾಗಲಿ ಜೀವನವಾಗಲಿ ಪ್ರಪಂಚದಲ್ಲಿ ಪ್ರತಿಯೊಂದು ತರಂಗ. ಹೇಗೆ ಒಂದು ಕೊರೋನಾ ವೈರಸ್ಸು ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ, ಒಂದು ಚಿಕ್ಕದು, ಎಷ್ಟು ಚಿಕ್ಕದು ಅಂದರೆ ಅದನ್ನು ಊಹಿಸಲಿಕ್ಕಾಗಲ್ಲ, ಅಂತ ಅಷ್ಟು ಚಿಕ್ಕದು. ಆ ಅತಿ ಸೂಕ್ಷ್ಮವಾದದ್ದು ಹೇಗೆ ಇಡೀ ಪ್ರಪಂಚವನ್ನು ಕಾಡಿತೋ, ಒಂದು ವರ್ಷ ಒಂದೂವರೆ ವರ್ಷ ಎಲ್ಲರೂ ಅದರಿಂದ ಅವಸ್ಥೆ ಪಟ್ಟರು ಅಲ್ವಾ? ಹಾಗಿರ್ಬೇಕಾದ್ರೆ ಈಗ ಪರಮಾಣು ಪರಮಾಣು ಎಷ್ಟು ಪವರ್ಫುಲ್ ಅಲ್ವಾ? ಒಂದು ಪರಮಾಣು ಒಂದು ಕಡೆ ವಿಸ್ಫೋಟವಾಯಿತು ಅಂತಂದರೆ ಅದರ ಪ್ರಭಾವ ವರ್ಷಾಂತರಗಟ್ಟಲೆ ತಲೆಮಾರು ತಲೆಮಾರಿಂದ ಅದೆಲ್ಲರಿಗೂ ಅದರ ಪ್ರಭಾವ ಬೀರ್ತದೆ. ಹಾಗೆ ಸೂಕ್ಷ್ಮವಾಗಿ ಹೋದಷ್ಟು ನಾವು ಶಕ್ತಿ ಪ್ರಭಾವಶಾಲಿಯಾಗಿದೆ. ನಮ್ಮ ವಿಚಾರವೂ ಸೂಕ್ಷ್ಮವೇ ಅಲ್ವಾ, ಸ್ಥೂಲವಲ್ಲ. ಆ ವಿಚಾರದಿಂದ ಕೂಡ ನಾವು ಪರಿವರ್ತನೆಯನ್ನು ಮಾಡಬಹುದು. ಎಲ್ಲರೂ ಸೇರಿ ಒಂದು ಸಂಕಲ್ಪ ಮಾಡಿ ಕೂತ್ಕೊಂಡು ಧ್ಯಾನ ಮಾಡ್ತು ಅಂತಂದರೆ ಅದರ ಪ್ರಭಾವ ಖಂಡಿತ ಇರ್ತದೆ. ಈಗ ಮೊನ್ನೆ ಮೊನ್ನೆ ಪಹಲ್ಗಾಮಲ್ಲಿ ಇದಾದಮೇಲೆ ಎರಡು ದೇಶದ ಮಧ್ಯೆ ಯುದ್ಧ, ಅದು ಪರಮಾಣು ಯುದ್ಧ ಆಗುವ ಮಟ್ಟಿಗೆ ಮಾತುಕತೆ ಆಯಿತು. ಭಯೋತ್ಪಾದನೆ ಭಯ ಆಯಿತು. ಭಯೋತ್ಪಾದಕರನ್ನು ಓಡಿಸ್ಬೇಕು ಅಂತ ನಾವು ಹೋದ್ವು. ಆದರೆ ಅದೆರಡು ದೇಶಗಳ ಮಧ್ಯೆ ಬಹಳ ದೊಡ್ಡ ಸಂಘರ್ಷವಾಯಿತು. ಆಗಲೇ ನಾವು ಹೇಳುದು, ಈ ದೊಡ್ಡ ಯುದ್ಧವಾದರೆ ಯಾರಿಗೂ ಒಳ್ಳೆಯದಾಗೋದಿಲ್ಲ, ನಮ್ಮ ದೇಶಕ್ಕೂ ಆಗೋದಿಲ್ಲ, ಬೇರೆ ನಮ್ಮ ಪಕ್ಕದಲ್ಲಿರೋರ್ಗೂ ಆಗೋದಿಲ್ಲ. ಅವ್ರಿಗೆ ಕಳ್ಕೊಳ್ಳೋವಂಥದ್ದು ಏನಿಲ್ಲ ಜಾಸ್ತಿ, ಆದರೆ ನಮ್ಮ ದೇಶದಲ್ಲಿ ಕಳ್ಕೊಳ್ಳೋವಂಥದ್ದು ಬೇಕಷ್ಟಿದೆ. ಯಾಕೆಂದ್ರೆ ಯಾರ ಹತ್ರ ಸಂಪತ್ತಿದೆಯೋ, ಯಾರ ಹತ್ರ ದೊಡ್ಡ ಮನೆ ಇದೆಯೋ ಅವ್ರಿಗೆ ತಾನೇ ಈ ದಾಳಿ ಆದಾಗ ತೊಂದರೆ ಆಗೋದು. ಗುಡಿಸ್ಲಲ್ಲಿದ್ದವ್ರ ಮೇಲೆ ದಾಳಿ ಮಾಡಿದವ್ರಿಗೇನು ಗೊತ್ತ, ಏನೂ ಬರೋದಿಲ್ಲ. ಆದ್ದರಿಂದ ಯುದ್ಧದಿಂದ ತುಂಬ ಸಮಸ್ಯೆ ಆಗಬಹುದಾಯಿತು ನಮ್ಮ ದೇಶಕ್ಕೆ. ಆಗಲೇ ನಾವು ಕರೆ ನೀಡಿದ್ವು, ಎಲ್ಲರೂ ಸೇರಿ ಧ್ಯಾನ ಮಾಡಿ ಬೇಗ ಶಾಂತಿ ಬರಲಿ ಅಂತ ಕೋರ್ಕೊಳ್ಳಿ, ಬೇಡ್ಕೊಳ್ಳಿ, ನಿಮ್ಮ ಪ್ರಾರ್ಥನೆಗೆ ಖಂಡಿತ ಫಲ ಸಿಗತ್ತೆ ಅಂತ. ಹಾಗೆ ಆಯಿತು ನೋಡಿ, ನಾಲ್ಕು ದಿನದಲ್ಲೆಲ್ಲ ಮುಗೀತು ಅಲ್ವಾ?
ಧನ್ಯವಾದಗಳು ಗುರುದೇವ್. ಗುರುದೇವ್, ಮರೆತು ಹೋಗೋದು ಎಷ್ಟು ಮುಖ್ಯ? ಮರ್ತು ಹೋಗೋದು ಒಳ್ಳೇದಾ? ಎಲ್ಲವೂ ಮರ್ತು ಹೋದ್ರೆ ಹೇಗೆ?
ನೋಡಿ, ಯಾವುದು ನಾವು ಮರೆಯೋಕ್ಕಾಗಲ್ಲ ಅಂತಂದರೆ ಅತಿ ಸಿಹಿ ಘಟನೆಗಳು ಅಥವಾ ಅತಿ ಕಹಿ ಘಟನೆಗಳು. ಈಗ ನಾವು ನಿಮ್ಮನ್ನು ಕೇಳಿದ್ರೆ ಹೋದ ವಾರ ಅಥವಾ ಹೋದ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ನೀವು ಏನು ಆಹಾರ ತಿಂದ್ರಿ ಅಂತಂದರೆ ನಿಮ್ಮ ಜ್ಞಾಪಕ ಇರುತ್ತಾ? ಇಲ್ಲ. ಆಹಾರ ಮಾಡಿದ್ದೀರಾ, ಊಟ ಮಾಡಿದ್ದೀರಾ, ತಿಂಡಿ ತಿಂದಿದ್ದೀರಾ, ಅದು ಮುಖ್ಯನೇ. ಆದರೆ ಅದು ಮನಸ್ಸಿನ ಪಲ್ಲಟದಲ್ಲಿ ಒಂದು ಇಂಪ್ರೆಷನ್ನ, ಅದು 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 ಒಂದು ಅಚ್ಚು ಒತ್ತಿರೋದಿಲ್ಲ ಅಲ್ವಾ? ಹಾಗೆ ನಮ್ಮ ಮನಸ್ಸು ವಿಕಾಸವಾಗ್ತಿದ್ದ ಹಾಗೆ, ವಿಶಾಲವಾಗ್ತಿದ್ದ ಹಾಗೆ ಬೇಡದಿಲ್ಲದ ಇರೋದನ್ನೆಲ್ಲ ಇಟ್ಕೊಂಡು ನಾವು ಕೊರಗ್ತಾ ಇರ್ತೀವಲ್ಲ, ಅವೆಲ್ಲ ದೂರ ಹೋಗ್ಬಿಡ್ತವೆ. ಯಾವ್ದು ಬೇಕಿಲ್ವೋ ಅವೆಲ್ಲ ತನ್ನಷ್ಟಕ್ಕೆ ತಾನೇ ಬಿಟ್ಟವ್ರು. ಆವಾಗ ಅದನ್ನು ಮರ್ತಿದ್ವಿ. ಅದನ್ನೆಲ್ಲ ಮರ್ತ ಮೇಲೆ ತಾನೇ ನಮಗೆ ಹೊಸ ಹುರುಪು ಸಿಗೋದು ಅಲ್ಲ? ಅವೆಲ್ಲ ಮರೀರಿ, ಯಾವುದು ಜೀವನಕ್ಕೆ ಅವಶ್ಯಕವಾಗಿದೆಯೋ ಅದನ್ನು ಮಾತ್ರ ಇಟ್ಕೊಳ್ಳಿ. ಆವಾಗ ಒಳ್ಳೆ ಹುರುಪು, ಉತ್ಸಾಹ, ಪ್ರಸನ್ನತೆ, ಶಾಂತಿ ಎಲ್ಲ ಮೂಡಿ ಬರ್ತದೆ.
ಅಧಿಕಾರ ಇರೋರು ಸಾಧಾರಣವಾಗಿ ನಾವು ಸುತ್ತಮುತ್ತ ನೋಡ್ತೀವಿ, ಸಾಕಷ್ಟು ಜನ ಅಧಿಕಾರ ಇರುವಂಥವ್ರು ಅವ್ರಿಗೆ ಬೇಕಾದ ಹಾಗೆ ಬಳಸೋದನ್ನ ನಾವು ನೋಡಿದ್ದೀವಿ. ಆದರೆ ಅಂಥವ್ರ ಜೊತೆಗೆ ನಾವು ಹೇಗೆ ವರ್ತಿಸೋದು, ಹೇಗೆ ವರ್ಸ್ ವರ್ತಿಸಿದ್ರೆ ಒಳ್ಳೇದು?
ಒಂದು ಪರಿವರ್ತನೆ ತ ತಗೊಂಬರ್ಬೇಕಿದ್ರೆ ಅಧಿಕಾರ ಒಂದಷ್ಟು ಮಟ್ಟಿಗೆ ಬೇಕಾಗತ್ತೆ.
ಆದರೆ ಅಧಿಕಾರದಿಂದನೇ ಎಲ್ಲನೂ ಸಾಧಿಸ್ತೀವಿ ಅಂತಂದರೆ ಆಗೋದಿಲ್ಲ. ಅದೊಂದು ಭ್ರಮೆ ಅಷ್ಟೇ. ಕೆಲಸಗಳು ಆಗೋದು, ನಾವು ಮಾಡಿರೋ ನಾವು ಏನು ಅನ್ಕೋತೀವೋ ಅದನ್ನೆಲ್ಲ ಸುಧಾರಣೆ ಬೇಕು ಅಂದಾಗ ಅದಕ್ಕೆ ಅಧಿಕಾರ ಅಷ್ಟೊಂದು ಮುಖ್ಯವಲ್ಲ. ಬೇಕಾಗತ್ತೆ, ಆದರೆ ಅಷ್ಟು ಮುಖ್ಯವಲ್ಲ. ಈಗ ಊಟ ಮಾಡಿದಾಗ ಉಪ್ಪಿನಕಾಯಿ ಬೇಕಾಗತ್ತೆ ಅವಶ್ಯಕತೆ. ಆ ಉಪ್ಪಿನಕಾಯಿ ಇಲ್ಲದೇನೂ ಮಾಡ್ಬೋದು ಊಟ. ಹಾಗೆ ಆತ್ಮಬಲ ಇದ್ದರೆ, ಸೇವಾ ಮನೋಭಾವ ಇದ್ದರೆ ಯಾವ ಅಧಿಕಾರ ಇಲ್ದ ಇಲ್ಲದಿದ್ದರೂ ಕೂಡ ಪರಿವರ್ತನೆಯನ್ನು ತರ್ಬೋದು. ಆದರೆ ಅಧಿಕಾರ ಇದ್ದಾಗ ಅದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಇನ್ನೂ ಹೆಚ್ಚಾಗಿ ಸೇವೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
ಈಗ ಕೇಳ್ತಾ ಇರೋ ಪ್ರಶ್ನೆ ಭಾಷೆಗಳ ಬಗ್ಗೆ. ಪ್ರತಿಯೊಂದು ವಿಚಾರನೂ ಈ ಜಗತ್ತಲ್ಲಿ ನಮ್ಮ ಮೇಲೆ ಒಂದು ಪ್ರಭಾವ ಬೀರುತ್ತೆ. ಹಾಗೆ ಭಾಷೆಗಳು ಅಂತ ಕಾಲೇಜಿನಲ್ಲಿ ಇರಬೇಕಾದ್ರೆ ಜರ್ಮನ್ ಭಾಷೆ ಕಲಿಬೇಕಾದ್ರೆ ಅಥವಾ ಕನ್ನಡ ಭಾಷೆನ ಮಾತಾಡಬೇಕಾದ್ರೆ ನನ್ನ ಹೃದಯದಿಂದ ಮಾತಾಡ್ತಿದ್ದೀನಿ ಅನ್ಸುತ್ತೆ. ಪ್ರತಿಯೊಂದು ಭಾಷೆನೂ ಒಂದೊಂದು ಚಕ್ರಗಳ ಮೇಲೋ ಅಥವಾ ಒಂದೊಂದು ಪ್ರಭಾವ ಬೀರೋದನ್ನು ನಾನು ಗಮನಿಸಿದ್ದೀನಿ. ಭಾಷೆಯಲ್ಲಿ ಹುದುಗಿರುವಂತಹ ಆ ಶಕ್ತಿ ಏನು ಅಥವಾ ರಹಸ್ಯ ಏನು ಗುರುಗಳೇ?
ಮಾತೃಭಾಷೆಯನ್ನು ಮಾತ್ರ ಮಿಡ್ಕೂಡ್ದು. ನಾಡು, ನುಡಿ, ನೆಲ, ಜಲ ಇದನ್ನು ಸಂರಕ್ಷಿಸಬೇಕಾದದ್ದು ಎಲ್ಲರ ಕರ್ತವ್ಯ. ಯಾಕೆ ನಮ್ಮ ಚಿಕ್ಕದ್ರಿಂದ, ನಮ್ಮ ಗರ್ಭದಿಂದ ನಮಗೆ ಕೇಳಿಸ್ತಾ ಬರ್ತಿರ್ತಕ್ಕಂಥದ್ದು ನಮ್ಮ ನುಡಿ, ಮಾತೃಭಾಷೆ. ತಾಯಿ ಏನು ಮಾತು ಭಾಷೆ ಮಾತಾಡ್ತಾಳೋ ಅದೇ ಮಕ್ಕಳ ಮೇಲೂ ಅದರದ್ದೇ ಪ್ರಭಾವ ಇರ್ತದೆ. ಅದು ಮನಸ್ಸಿನ ಅಂತರಾಳದಲ್ಲಿ ಹೋಗಿರ್ತದೆ. ಆ ಮೇಲೆ ನಾವು ಆಂಗ್ಲ ಭಾಷೆಯನ್ನು ಬೇರೆ ಬೇರೆ ಭಾಷೆಯನ್ನು ಉಪಯೋಗಿಸ್ಕೊತಿದ್ದಾಗ ಅದು ಬೇಕು. ಎಷ್ಟು ಭಾಷೆ ಕಲಿತರೂ ಅಷ್ಟು ಒಳ್ಳೆಯದೇನೆ. ಆದರೆ ಮೂಲವಾಗಿರ್ತಕ್ಕಂಥ ಮಾತೃಭಾಷೆಯನ್ನು ಮಾತ್ರ ಬಿಡಕೂಡ್ದು, ಅದನ್ನು ಪೋಷಿಸ್ತಾ ಬರಬೇಕು. ಮನೆಯಲ್ಲೂ ಅಷ್ಟೇ, ತಂದೆ ತಾಯಿಗಳು ಮಕ್ಕಳ ಜೊತೆ ಮಾತೃಭಾಷೆಯಲ್ಲೇ ಮಾತಾಡಿ. ಆದಷ್ಟು ಆಂಗ್ಲ ಪದಗಳನ್ನ ಉಪಯೋಗಿಸ್ತಾ ಇರೋದು ಉತ್ತಮ. ಯಾಕೆಂದರೆ ಇಲ್ಲದಿದ್ದರೆ ಭಾಷೆ ಉಳಿಯೋದಿಲ್ಲ, ನಶಿಸಿ ಹೋಗ್ಬಿಡುತ್ತೆ.
ಸಂತೋಷ ನಮ್ಮಲ್ಲೇ ಇದೆ ಅಂತ ಹೇಳ್ತಾರೆ. ನಾವು ಕೇಳಿದ್ದೀವಿ, ತಕ್ಕ ಮಟ್ಟಕ್ಕೆ ಅನುಭವಕ್ಕೆ ಬಂದಿದೆ. ಆದರೆ ಕೆಲವು ಸಲ ದಾರಿ ತಪ್ಪುತ್ತೆ. ಆದರೆ ನಾವೆಲ್ಲರೂ ಒಂದು ಬೇಸಿಕ್, ಒಂದು ಮೂಲತಃ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ, ಬೆಳಗ್ಗೆ ಎದ್ದಾಗ ಮತ್ತು ರಾತ್ರಿ ಮಲಗುವಾಗ ನಾವು ಪಾಲಿಸಲೇಬೇಕಾಗಿರೋ ವಿಚಾರಗಳು ಏನು?
ಪ್ರಸನ್ನವದನ, ಪ್ರಸನ್ನವಾಗಿದ್ದು ಮಲಗಕ್ಕಿಂತ ಮುಂಚೆ ನಾವು ನಮಗೆ ಆಗಿರ್ತಕ್ಕಂಥ ಒಳ್ಳೆಯದನ್ನು ನೆನೆಸ್ಕೊಳ್ಳೋಣ. ನಾವೇನು ಮಾಡ್ತೀವಿ, ಯಾವ್ದು ಆಗಿಲ್ವೋ ಕೆಲಸ ಅದನ್ನೆಲ್ಲ ನೆನೆಸ್ಕೊಂಡು ಗೊರಗ್ತಾ ಇರ್ತೀವಿ. ಆ ಗೊಣಗಿ ಗೊಣಗಿ ಹಾಗೆ ನಿದ್ದೆ ಮಾಡಿದಾಗ ನಮ್ಮ ಸುಪ್ತ ಚೇತನದಲ್ಲಿ ಆ ಗೊಣಗೆಲ್ಲ ಸೇರ್ಕೊಂಡ್ಬಿಡುತ್ತೆ, ಆ ನಕಾರಾತ್ಮಕವಾದದ್ದೆಲ್ಲ ಸೇರ್ಕೊಂಡ್ಬಿಟ್ಟಿರ್ತದೆ. ಅದರಿಂದ ಹೊರಗೆ ಬರಬೇಕು, ಇದು ತುಂಬ ಅವಶ್ಯಕತೆ ಇದೆ. ಅದರಿಂದ ರಾತ್ರಿ ಹೋಗಿ ಮಲಗಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿ, ನನ್ನಿಂದ ಒಳ್ಳೆ ಇವತ್ತಾಗಿರೋ ಎಲ್ಲ ಕೆಲಸದಲ್ಲೂ ನನಗೆ ಒಳ್ಳೆಯದಾಗಲಿ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಅದೆಲ್ಲ ದೂರವಾಗಲಿ ಅಂತ. ಬೆಳಗ್ಗೆ ಎದ್ದು ಕೂಡಲೇ ನನ್ನಿಂದೆಲ್ಲ ಒಳ್ಳೆಯದೇ ಆಗಲಿ ಅಂತ ಭಾವ ಪ್ರಾರ್ಥನೆ ಮಾಡ್ತಾ ಹೇಳಿ. ಗೊತ್ತಾಯ್ತಲ್ಲ? ಹಾಂ, ಜೀವನ ವಿಶಾಲವಾದದ್ದು. ಅದರಿಂದ ಸಕಾರಾತ್ಮಕವಾದ ಭಾವನೆಗಳನ್ನು ಮನಸ್ಸಿನಲ್ಲಿ ತೆಗೆದುಕೊಂಡು ಹೇಳ್ಬೇಕು, ಹಾಗೆ ಮಲಗಬೇಕಾಗ್ತದೆ.
ಹಾಗೆ ಸಾಕಷ್ಟು ಜನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಆರ್ಥಿಕ ಭದ್ರತೆಗೋಸ್ಕರ ಕೆಲಸ ಪಡ್ತಾ ಇರ್ತಾರೆ, ಕಷ್ಟಪಡ್ತಾ ಇರ್ತಾರೆ. ಆದರೆ ಅಷ್ಟು ಹಣ ಸಂಪಾದಿಸೋದಕ್ಕಾಗಿಲ್ಲ, ಅವ್ರ ಜೀವನವನ್ನು ಸಾಗಿಸೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಅದನ್ನು ಕರ್ಮ ಅಂತ ಪರಿಗಣಿಸ್ಬೇಕಾ ಅಥವಾ ಅವ್ರು ಆಯ್ಕೆ ಮಾಡಿರೋ ದಾರಿ ಬದಲಾಯಿಸಬೇಕು ಅಂತ ಅರ್ಥ ಮಾಡ್ಕೊಳ್ಬೇಕಾ?
ನೋಡಿ, ಜೀವನದಲ್ಲಿ ಹಲವಾರು ಥರದ ಕಷ್ಟ ಜನಗಳಿಗೆ ಬರ್ತದೆ. ಎಷ್ಟೋ ಜನ ದುಡ್ಡಿದೆ ಮದುವೆ ಆಗೋದಿಲ್ಲ, ಮದುವೆ ಆದವ್ರಿಗೆ ಮಕ್ಕಳಾಗೋದಿಲ್ಲ, ಮಕ್ಕಳಾದವ್ರಿಗೆ ಮಕ್ಕಳಿಂದ ಒಳ್ಳೆ ವ್ಯವಹಾರ ಆಗೋದಿಲ್ಲ. ಒಂದಲ್ಲ ಒಂದು ಏನಾದರೂ ಒಂದು ಜೀವನದಲ್ಲಿ ಸಮಸ್ಯೆ ಬರ್ದೇ ಬರ್ತದೆ, ಇದ್ದೇ ಇರುತ್ತೆ. ನಮ್ದಲ್ದಿದ್ರೂ ನಮ್ಮ ಮಿತ್ರದಿರ್ತದೆ, ಸಂಸಾರದ ಬೇರೆ ಯಾರ್ದೋ ಯಾರೋ ಬಳಗ ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ಅದೇನು ಇಲ್ಲದಿದ್ದರೆ ದೊಡ್ಡ ಇನ್ನೂ ದೊಡ್ಡ ಚಿಂತೆ ಇರ್ತದೆ ದೇಶದ ಬಗ್ಗೆ. ಹೀಗೆ ಇದನ್ನೆಲ್ಲ ಎದುರಿಸ್ಬೇಕಿದ್ರೆ ಆತ್ಮಬಲ ಹೆಚ್ಚಾಗಬೇಕು. ಆತ್ಮಬಲ ಹೆಚ್ಚಾಗೋದು ಬರೀ ಧ್ಯಾನದಿಂದ ಮಾತ್ರ. ಅದರಿಂದ ಆಧ್ಯಾತ್ಮ ಪಥದಲ್ಲಿರಬೇಕು. ನಾವು ಅದು ಏನು ಮಾಡ್ತೀವಿ, ಅಧ್ಯಾತ್ಮ ಅಂದ ಕೂಡಲೇ ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ ಒಂದು ತೆಂಗಿನಕಾಯಿ ಒಡೆದು ಕರ್ಪೂರದ ಆರತಿ ತೊಗೊಂಡು ಬಂದುಬಿಟ್ರೆ, ಒಂದಷ್ಟು ದಕ್ಷಿಣೆ ಮಾಡ್ಕೊಂಡು ಬಂದುಬಿಟ್ರೆ ನನ್ಗೆ ಮುಗೀತು, ದೇವರು ನನಗೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಅದು ಹಾಗಲ್ಲ. ನಮಗೆ ನಾವು ದೇವರಿಗೆ ನಿಮ್ಮ ತೆಂಗಿನಕಾಯೂ ಬೇಕಿಲ್ಲ, ನೀವು ಮಾಡೋ ಆರತಿನೂ ಬೇಕಿಲ್ಲ, ಗೊತ್ತಲ್ಲ. ನಾವು ಮನಸ್ಸನ್ನು ಶಾಂತ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಿದಾಗ ಆ ಧ್ಯಾನದಿಂದ ಒಂದು ದೊಡ್ಡ ಶಕ್ತಿ ಬರ್ತದಲ್ಲ, ಆತ್ಮಕ್ಕೆ ಬಲ ಉಂಟಾಗತ್ತಲ್ಲ, ಅದು ಬಹಳ ಮುಖ್ಯ. ಅದರಿಂದ ಎಲ್ಲ ಸುಗಮವಾಗಿ ಆಗತ್ತೆ.
ಹಾಗೆ.
ಕನಸುಗಳು ಬೀಳುತ್ತೆ ನಮ್ಮೆಲ್ಲರಿಗೂ ಕೂಡ. ನಾನು ಓದಿದ್ದೆ, ಕೆಲವು ಸಲ ಅನುಭವಕ್ಕೂ ಬಂದಿದೆ, ಕನಸುಗಳು ನಿಜ ಆಗುತ್ತೆ, ಕೆಲವು ಸಂದೇಶ ಆಗ್ಬರುತ್ತೆ. ಆದರೆ ಯಾವ ಕನಸು ನಮ್ಗೆ ಸಂದೇಶ, ಯಾವ ಕನಸನ್ನ ಹಾಗೆ ಮರಿಬೇಕು ಗೊತ್ತಿಲ್ಲ.
ನೋಡಿ, ಐದು ಥರದ ಕನಸುಗಳು ಉಂಟಾಗುತ್ತೆ. ಒಂದು ಮೊದಲನೇ ಥರದ ಕನಸು ಏನು ಅಂತಂದರೆ ನಿಮ್ಮ ಮನಸ್ಸಿನ ಬೇಡಿಕೆಗಳು, ಈ ಈಡೇರಿಕೆಗಳು, ಅವೆಲ್ಲ ಕನಸಿನ ರೂಪದಲ್ಲಿ ಬಂದು ನಮಗೆ ಆಗತ್ತೆ. ಎರಡನೇ ಥರದ ಕನಸು ಏನು ಅಂದರೆ ನೀವು ಅನುಭವಿಸಿರ್ತಕ್ಕಂಥದ್ದು, ಹಿಂದೆ ಅನುಭವಿಸ್ತಾ ಇರ್ತಕ್ಕಂಥದ್ದು, ಅವೆಲ್ಲ ಒಂದು ರೂಪ ತಗೊಂಡು ಕನಸಿನಲ್ಲಿ ಬರ್ತವೆ. ಮೂರನೇ ಕನಸು ಏನು ಅಂತಂದರೆ ನಾವು ಯಾವ ಜಾಗದಲ್ಲಿ ಹೋಗಿ ಮಲಗಿದ್ದೀವೋ ಆ ಜಾಗದ ಪ್ರಭಾವದಿಂದ ನಮಗೆ ಉಂಟಾಗ್ತಕ್ಕಂಥ ಕನಸು. ಯಾವುದೋ ಒಂದು ಊರಲ್ಲಿ ಹೋಗಿ ಮಲಗಿರ್ತೀವಿ, ಆ ಊರಿನ ಅಥವಾ ಅಲ್ಲಿರ್ತಕ್ಕ ತಂಗುದಾಣದಲ್ಲಿರ್ತಕ್ಕಂಥ ಯಾರ ಮನೇಲೋ ಮಲಗಿರ್ತೀವೋ ಅಲ್ಲಿರ್ತಕ್ಕಂಥ ಒಂದು ವೈಬ್ರೇಷನಿಂದ, ತರಂಗದಿಂದ ಉಂಟಾಗ್ತಕ್ಕಂಥ ಕನಸು, ಅದು ಮೂರನೇ ಥರದ ಕನಸು. ನಾಲ್ಕನೇ ಕನಸು ಏನು ಅಂತಂದರೆ ಮುಂದೆ ಏನು ಆಗಬಹುದೋ ಅಂಥವುದು ಒಂದು ಕನಸಿನ ರೂಪದಲ್ಲಿ ಬರ್ತವೆ. ಐದನೇ ಥರದ ಕನಸು ಅಂದರೆ ಇವೆಲ್ಲ ಸೇರಿ ಒಂದು ಕಿಚಡಿ ಆದಂಗೆ, ಏನು ಎಲ್ಲದ ಮಿಶ್ರಣ. ಆದ್ದರಿಂದ ಯಾವ ಕನಸು ಐದರಲ್ಲಿ ಯಾವುದು ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಕನಸನ್ನು ಕನಸಾಗಿ ನೋಡಿ ಎಚ್ಚೆತ್ತ ಮೇಲೆ ಆರಾಮಾಗಿ ನೀವು ಚಾನೋ ಹಾಲೋ ಏನೋ ಕುಡಿದು ಮುಂದೆ ನೀವು ಕೆಲಸ ಮಾಡಲಿಕ್ಕೆ ಹೋಗ್ರಿ. ನಾವು ಹೇಳೋದು ಹೆಂಗೆ, ಅಜ್ಞಾನ ಅಂತಂದರೆ ಕನಸನ್ನು ಸತ್ಯ ಅಂತ ನೋಡ್ತಕ್ಕಂಥದ್ದು. ಜ್ಞಾನ ಏನು ಅಂತಂದರೆ ಈ ಇಡೀ ಪ್ರಪಂಚವೇ ಒಂದು ಕನಸು ಅಂತ ಭಾವಿಸ್ತಕ್ಕಂಥದ್ದು. ಇಲ್ಲಿನ ಆಗು ಹೋಗುಗಳು ಎಲ್ಲವೂ ಕನಸು ಅಂತ ಭಾವಿಸಿದಾಗ ನಿಮಗೆ ಆತ್ಮಬಲ ಬರ್ತದೆ.
ಶರೀರದಲ್ಲಿ ಏಳು ಚಕ್ರಗಳಿವೆ. ಈ ಏಳು ಚಕ್ರಗಳ ಬಗ್ಗೆ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಕೂಡ ಅರ್ಥ ಮಾಡ್ಕೊಂಡು ಜೀವನ ಸಾಗಿಸೋದು ಎಷ್ಟು ಮುಖ್ಯ?
ಶರೀರದಲ್ಲಿ ಏಳು ಚಕ್ರ ಅಲ್ಲ, ನೂರೆಂಟು ಚಕ್ರಗಳಿವೆ. ಅದರಲ್ಲಿ ಏಳು ಮುಖ್ಯವಾದದ್ದು. ಇದನ್ನು ವಿಶೇಷವಾಗಿ ಇದರ ಅನುಭವ ಪಡಿಬೇಕು ಅಂದರೆ ಮೌನದ ಧ್ಯಾನ ಶಿಬಿರದಲ್ಲಿ ಸೇರ್ಕೋಬೇಕಾಗುತ್ತೆ. ಒಂದು ಗುರುವಿನ ಆದೇಶದ ಪ್ರಕಾರ ತಿಳ್ಕೊಬೇಕಾಗತ್ತೆ. ಸುಮ್ಮನೆ ಪುಸ್ತಕ ಗಿಸ್ತಕ ಓದ್ಬಿಟ್ಟು ಚಕ್ರಗಳ ಬಗ್ಗೆ ಮಾಡಿಕೊಂಡ್ರೆ ಅದೇ ಒಂದು ಚಕ್ಕರ ಆಗ್ತದೆ, ಆಮೇಲೆ ತಲೆಗೆ ಚಕ್ಕರ ಬರ್ತದೆ. ಆ ಥರ ಮಾಡಿಕೂಡ್ದು. ಇದು ಗುರುಗಳ ಹತ್ರ ಹೋಗಿ ಅಲ್ಲಿ ಅವರು ಮಾರ್ಗದರ್ಶನ ಮಾಡುವ ಹಾಗೆ ಕೂತ್ಕೊಂಡು ಈ ಚಕ್ರಗಳಲ್ಲಿರ್ತಕ್ಕಂಥ ವಿಭಿನ್ನತೆಯನ್ನು, ಸಾಮಾನ್ಯತೆಯನ್ನು ಅನುಭವಿಸ್ಬೋದು. ಆದರೆ ಧ್ಯಾನ ಮಾಡಿ ತನ್ನಷ್ಟಕ್ಕೆ ತಾನೇ ಚಕ್ರಗಳೆಲ್ಲ ತೆರೀತಾ ಹೋಗ್ತವೆ, ಅವೆಲ್ಲ ಓಪನ್ ಅಪ್ ಆಗತ್ತೆ. ಅದರಿಂದ ಧ್ಯಾನ ಮಾಡ್ತಾ ಬನ್ನಿ.
ಬದುಕಿನಲ್ಲಿ ಒಬ್ಬೊಬ್ಬರ ಆಯ್ಕೆ ಒಂದೊಂದಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ಆದರೆ ಹೀಗೆ ವಿಭಿನ್ನವಾಗಿ ಇರೋದಕ್ಕೆ ಕಾರಣ ಏನು?
ವಿಭಿನ್ನತೆ ಪ್ರಪಂಚದ ಒಂದು ಬ ಅದು ಬೆಡಗು, ಸೊಬಗು. ಪ್ರಪಂಚದಲ್ಲಿ ವಿಭಿನ್ನತೆ ಇರೋದೇ ಪ್ರಪಂಚದ ಸೊಬಗು ಅಲ್ಲ. ಹಾಗೆ ಬದುಕಿನಲ್ಲೂ ಇರುತ್ತೆ. ಇದನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ದೊಡ್ಡತನ. ಎಲ್ಲ ಒಂದೇ ಥರ ಇರಬೇಕು ಅಂತಂದರೆ ಅದು ಆ ಈ ಒಂದು ಮೈಂಡ್ ಸೆಟ್ ಇರುತ್ತಲ್ಲ, ನಮ್ಮ ನಾನೇ ಶ್ರೇಷ್ಠ ಬೇರೆಯವರೆಲ್ಲ ಕನಿಷ್ಠ ಅಂತಕ್ಕಂಥದ್ದು, ಈ ಜಿಹಾದಿ ಮನೋಭಾವ, ಅದು ಅದು ಸರಿ ಹೋಗೋದಿಲ್ಲ. ಆಯಿತಾ?
ಕೊನೆ ಒಂದು ಪ್ರಶ್ನೆ.
ಒಂದು
ಗ್ಲೋಬಲ್ ಸಹಜ ಸಮಾಧಿ ಭಾನು ದೀದಿ ಜೊತೆಗೆ ನಡೀತಾ ಇದೆ. ಸಹಜ ಸಮಾಧಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಕೂಡ. ಆದರೆ ಇದೊಂದು ಮತ್ತೊಂದು ಪ್ರಪಂಚವೇ ಸರಿ. ಇಪ್ಪತ್ತು ನಿಮಿಷಗಳೇ ಯಾ ಯಾಕೆ ಮತ್ತು ಈ ಸಹಜ ಸಮಾಧಿ ರಹಸ್ಯ ಏನು?
ಸಹಜ ಸಮಾಧಿ ಧ್ಯಾನ ಇಪ್ಪತ್ತು ನಿಮಿಷ, ಅದು ದಿನಕ್ಕೆ ಎರಡು ಸಲ ಮಾಡಿದ್ರೆ ಸಾಕಾಗ್ತದೆ. ಅದು ಕೂತ್ ಸಹಜ ಸಮಾಧಿ ಅಂತ ಯಾಕೆ ಅಂತ ಹೇಳಿದ್ರೆ ಆರಾಮಾಗಿ ಕೂತ್ಕೊಂಡು ವಿಶ್ರಾಮ ಮಾಡೋದದೇ ಅಂತರ್ವಿಶ್ರಾಮ. ಡಿ ವಿ ಜಿ ಅವರು ಅವ್ರು ಇದ್ರಲ್ಲಿ ಹೇಳಿದ್ರು, ಶರಣು ಹೋಗು ಅಂತ ಹೇಳ್ತಾರಲ್ಲ, ಅಂತರಾಳದಲ್ಲಿ ಶರಣು ಹೋಗು ನೀನು, ಓ ಮನಸ್ಸಿನಲ್ಲಿರ್ತಕ್ಕಂಥ, ಮನಸ್ಸಿನ ಆಳದಲ್ಲಿರ್ತಕ್ಕಂಥ ಆ ಚೈತನ್ಯಕ್ಕೆ ಶರಣು ಹೋಗು. ಅದೇ ಧ್ಯಾನ, ಅದು ಸಹಜವಾಗಿಯೇ ಆಗ್ತದೆ.
ಮನಸ್ಪೂರ್ವಕ ಧನ್ಯವಾದಗಳು ಗುರುದೇವ್.
ಶರಣು ಹೋಗು ಜೀವನ ಸತ್ಯದಲ್ಲಿ ದಲ್ಲಿ ಶರಣು, ಅದು ಹೇಳಿ.
ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನ ಸುಮವೆನಿಪ ಯತ್ನದಲ್ಲಿ, ಶರಣಂತರಾತ್ಮ
ಶರಣು ಜೀವನ ಸುಮವೆನಿ ಯತ್ನದಲ್ಲಿ ಗಂಭೀರ
ಗಂಭೀರ ಪ್ರಶಾಂತಿಯಲಿ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ.
ಶರಣುವೇ ಮಂಕುತಿಮ್ಮ.
ಸತ್ಯ ಶಿವ ಸುಂದರರ ಸಚ್ಚಿದಾನಂದನನ ಭಿತ್ತಿಯಲಿ ಬಣ್ಣ ಬಣ್ಣದ ಜೀವಚಿತ್ರ. ಸತ್ಯ ಶಿವ ಸುಂದರರ ಸಚ್ಚಿದಾನಂದನನ ಭಿತ್ತಿಯಲ್ಲಿ ಬಣ್ಣ ಬಣ್ಣದ ಜೀವಚಿತ್ರ.
ಸುಂದರರ ದಾನಂದನನ ಭಿತ್ತಿಯಲ್ಲಿ ಜೀವಚಿತ್ರ
ಮಿಥ್ಯವಿಲ್ಲದ ನಿನ್ನ ನೆನೆದು ಚಿತ್ತದಲ್ಲಿ ಮನವಿರಿಸೆ, ಮಿಥ್ಯವಿಲ್ಲದ ನಿನ್ನ ನೆನೆದು ಚಿತ್ತದಲ್ಲಿ ಮನವಿರಿಸೆ, ವೃತ್ತಿ ತನ್ಮಯಬಹುದು ಮಂಕುತಿಮ್ಮ.
ವೃತ್ತಿ ತನ್ಮಯಬಹುದು ಮಂಕುತಿಮ್ಮ.
ವೃತ್ತಿ ಹುಲ್ಲಾಗು ಬೆಟ್ಟದಡಿ
ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿ.
ಕಲ್ಲಾಗು ಕಷ್ಟಗಳ ಮಳೆಯ ಹುಲ್ಲಾಗು ಬೆಟ್ಟದಡಿ
ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ
ವಿಧಿಯ ಮಳೆ ಸುರಿ, ಬೆಲ್ಲ ಸಕ್ಕರೆಯಾಗು ದೀನ ದೌರ್ಬಲರಿಂಗೆ, ಬೆಲ್ಲ ಸಕ್ಕರೆಯ ದೀನ ದೌರ್ಬಲರಿಂಗೆ,
ಅದಿಯ ಮಳೆ ಸುರಿ. ಬೆಲ್ಲ ಸಕ್ಕರೆಯಾಗು ದೀನದೋ ದೀನದೋ ಎಲ್
ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಮಂಕುತಿಮ್ಮ. ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ಕೋಡಗನ ಕೋಳಿ ನುಂಗಿತ್ತ,
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವನು, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ,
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 ಮೆಲ್ಲಲು ಬಂದ ಮುದುಕಿಯನ್ನು ನೆಲ್ಲು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಕೋಡಗನ ಕೋಳಿ ನುಂಗಿತ್ತ. ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ,
ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ,
ಹಗ್ಗ ಮಗ್ಗವ ನುಂಗಿ ಮಗ್ಗವ ನಾಳಿ ನುಂಗಿ,
ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ,
ಮಗ್ಗದೊಳಿರುವ ಅಣ್ಣನನ್ನೇ ಮಣಿಯು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯ ನುಂಗಿ ಗವಿಯು ಇರುವೆಯ ನುಂಗಿ,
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 ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ಕೋಡಗನ ಕೋಳಿ ನುಂಗಿತ್ತ.
ತಂಗಿ,
ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಗೋವಿಂದ ಗೋವಿಂದ ರಾಧೆ ಗೋವಿಂದ,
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 ಗೋವಿಂದ ಗೋವಿಂದ ರಾಧೆ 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 ರಾಧೆ ಗೋವಿಂದ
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 ರಾಧೆ ರಾಧೆ ಗೋವಿಂದ
ಗೋವಿಂದ ಗೋವಿಂದ ರಾಧೆ ರಾಧೆ ಗೋವಿಂದ
ರಾಧೆ ರಾಧೆ ಗೋವಿಂದ
ಗೋವಿಂದ ಗೋವಿಂದ ರಾಧೆ ರಾಧೆ ಗೋವಿಂದ
ಗೋವಿಂದ ಗೋವಿಂದ ರಾಧೆ ರಾಧೆ ಗೋವಿಂದ
ಗೋವಿಂದ ಗೋವಿಂದ ರಾಧೆ ರಾಧೆ ಗೋವಿಂದ
ಗೋವಿಂದ ಗೋವಿಂದ ರಾಧೆ ರಾಧೆ ಗೋವಿಂದ.
ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ.